Wow, Modicare Zindagi Na Milenge Dobara Spain 2024. Wow, good Modicare morning ಎಲ್ರಿಗೂ ಕೂಡ. ನಾನು Manjunath Shetty ಮಾತಾಡ್ತಾ ಇದ್ದೀನಿ, Global Red Diamond Director of Modicare. My dear friends, ಇವತ್ತೊಂದು ವೆರಿ ಸ್ಪೆಷಲ್ ಗಿಫ್ಟ್ ಅನ್ನ ರಿಸೀವ್ ಮಾಡ್ಕೊಂಡೆ ಥ್ರೂ ಕೊರಿಯರ್ ಮುಖಾಂತರ. ಡೆಲ್ಲಿಯಿಂದ ಬಂದಿರತಕ್ಕಂಥ ಒಂದು ಗಿಫ್ಟ್. ಅದನ್ನ ನೋಡ್ಬೇಕಂತ ಕ್ಯೂರಿಯಾಸಿಟಿ ನನಗೂ ಕೂಡ ಇದೆ, ಮೋಸ್ಟ್ಲಿ ನಿಮ್ಗೆಲ್ರಿಗೂ ಕೂಡ ಇರಬಹುದು. So yes my dear friends, wow, Modicare Zindagi Na Milenge Dobara Spain 2024. ನಿಜವಾದಂತ ವಿಚಾರ ಇರೋದು ಇಲ್ಲೇ, Spain 2024 my dear friends. Yes, last month ನಾವು ದುಬೈ ಟ್ರಿಪ್ ಹೋಗಿ ಬಂದ್ವಿ, ಅದಕ್ಕಿಂತ ಹಿಂದೆ ಕ್ರೂಸ್ ಟ್ರಿಪ್ಪಿಗೆ ಹೋಗಿ ಬಂದ್ವಿ. ಈಗ ಈ ತಿಂಗಳಲ್ಲಿ very very special European country ಆಗಿರ್ತಕ್ಕಂತಹ ಸ್ಪೇನ್ ಟ್ರಿಪ್ಪಿಗೆ ಹೋಗ್ತಾ ಇದೀವಿ ಇನ್ನು ಜಸ್ಟ್ 2 ದಿವಸದಲ್ಲಿ. ಸೊ 2 ದಿವಸದಲ್ಲಿ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಡೆಲ್ಲಿಯಿಂದ ಒಂದು ಸ್ಪೆಷಲ್ ಗಿಫ್ಟ್ ನ ನಮಗೋಸ್ಕರ ಶ್ರೀಯುತ ಸಮೀರ್ ಮೋದಿ ಸರ್ ಕಳಿಸ್ಕೊಟ್ಟಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಈ ಬಾಕ್ಸ್ ನೋಡಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ. ಹಾಗಾದ್ರೆ ಒಳಗಡೆ ಏನಿದೆ ನೋಡ್ಕೊಂಬರೋಣ. Are you all ready? Yes my dear friends, wow, logo ಚೆನ್ನಾಗಿದೆ ಆ್ಯಂಡ್ ಎಲ್ಲ ಒಂದು ಏನು ಗೋಲ್ಡ್ ಡಿಸೈನಲ್ಲಿ ಮಾಡಿದ್ದಾರೆ. ಸೊ ಬಾಕ್ಸ್ ಎಷ್ಟು ಚೆನ್ನಾಗಿದೆ ನೋಡಿ, ಜ್ಯುವೆಲರಿ ಬಾಕ್ಸ್ ಥರ ಇದೆ ಆ್ಯಕ್ಚುಲಿ ನೋಡಲಿಕ್ಕೆ. ಆ್ಯಂಡ್ ಓಪನ್ ಮಾಡ್ತಾ ಇದ್ದೀನಿ. Wow, Modicare Spain 2024. ವಾಹ್, ಎಷ್ಟು ಚೆನ್ನಾಗಿದೆ. ಇದು ಜಸ್ಟ್ ಬರ್ಸಿರೋದು ಮಾತ್ರ ಅಲ್ಲ, ಒಂಥರ ಡಿಸೈನು ಕೈಗೆ ಹಾಗೆ ಫೀಲ್ ಆಗುತ್ತೆ, ತುಂಬ ಚೆನ್ನಾಗಿದೆ. ವಾವ್, ಇಲ್ಲಿದೆ ನೋಡಿ, ಸೂಪರ್ ಎಕ್ಸ್ಟ್ರಾರ್ಡಿನರಿ. ಸೊ ಒಂದು ಬ್ಯೂಟಿಫುಲ್ ಆ್ಯಂಡ್ ಕ್ಯೂಟ್ ಗೊಂಬೆನ ಕೊಟ್ಟಿದ್ದಾರೆ ಸಮೀರ್ ಮೋದಿ ಸರ್. ಓಕೆ, ಸೊ ಈ ಒಂದು ಗೊಂಬೆ ಚೆನ್ನಾಗಿದೆ. ಮೋಸ್ಟ್ಲಿ ಇದು ಸ್ಪೇನ್ದು ಟ್ರೆಡಿಷ್ನಲ್ ಅನ್ಸುತ್ತೆ. ವಾವ್, ಒಂದು ಸಿಕ್ಕಾಪಟ್ಟೆ ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಲೆಟರ್ನ ಕಳಿಸಿದ್ದಾರೆ ಸಮೀರ್ ಮೋದಿ ಸರ್. ವಾವ್, ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಲೆಟರ್, ಚೆನ್ನಾಗಿದೆ ನೋಡಿ. ಸೊ ಸೋಚ್ ಬದಲು ಜಿಂದಗಿ ನಾ ಮಿಲೆಂಗೆ ದೊಬಾರಾ, directed by Mister Sameer Kumar Modi. ಹಾ, okay. Dear B Manjunath Shetty, I am thrilled to invite to you our Zindagi Na Milenge Dobara trip. ಅದ್ರ ಬಗ್ಗೆ complete adventure of life time ಅಂತ ಬಿಟ್ಟು ಹಾಕಿದ್ದಾರೆ. ಸೊ ಸಿಕ್ಕಾಪಟ್ಟೆ ಸ್ಪೆಷಲ್ ವಿಚಾರಗಳಿದೆ, ಯಾಕಂದ್ರೆ ಅಡ್ವೆಂಚರ್ ಟ್ರಿಪ್ ಅಂತ ಬಿಟ್ಟು ಇದನ್ನ ಕರೀತಾ ಇದ್ದಾರೆ. ಸೊ ಹಾಗಾದ್ರೆ ನೋಡಿ, ಇದು ಫ್ರಂಟ್ ಡಿಸೈನ್ ತುಂಬಾ ಚೆನ್ನಾಗಿದೆ. ಒಳಗಡೆ ಏನಿದೆ ಅಂತ ನೋಡ್ಕೊಂಬರೋಣ. ಸೊ ನೆಕ್ಸ್ಟ್ ಇನ್ನೊಂದು ಬಾಕ್ಸು ಕೂಡ ಇದೆ ಒಳಗಡೆ.
ವಾವ್, ಒಂಥರ ಫಿಲ್ಮ್ದು ಏನು ಕ್ಲಾಪ್ ಬರುತ್ತಲ್ಲ, ಕ್ಲಾಪ್ ರೋಲ್ ಆ ಥರ ಇದೆ. ಸೊ ನೋಡ್ತಾ ಇದ್ದೀರಾ ಇಲ್ಲಿ ನೀವು ಇಲ್ಲಿ. ಓಕೆ, ಮೋದಿ ಕೇರ್ ಜಿಂದಗಿ ನ ಮಿಲೆಂಗೆ ದೋಬಾರಾ, directed by Mister Sameer Kishan Modi. Yes my dear friends, ಈ ಟ್ರಿಪ್ಪನ್ನ ಅನೌನ್ಸ್ ಮಾಡಿದ ಕೂಡಲೇ, ಕಂಪ್ನಿಯಿಂದ ಅನೌನ್ಸ್ ಮಾಡಿದ ಕೂಡಲೇ ಹೇಳಿದ್ರೆ ಏನಂತಂದ್ರೆ, ಕಂಪ್ಲೀಟ್ ಈ ಒಂದು ಟ್ರಿಪ್ಪನ್ನು ಡಿಸೈನ್ ಮಾಡಿದ್ದು, ಪ್ಲಾನ್ ಮಾಡಿದ್ದು ನಮ್ಮ ಹೆಮ್ಮೆಯ ಸಮೀರ್ ಮೋದಿ ಸರ್ ಅಂತ ಅಂದ್ಬಿಟ್ಟು. ಸೊ ಆಕ್ಚುಲಿ ಇದು ಐಟ್ನರಿ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತಿದಾರಲ್ಲ, totally 7 days plus 2 days. 7 days ಕಂಪ್ನಿದೆ ಸ್ಪೇನಲ್ಲೇ ನಾವು 7 ಡೇಸ್ ಇರ್ತೀವಿ. ಇನ್ನು ಒನ್ ಡೇ ಹೋಗ್ಲಿಕ್ಕೆ, ಒನ್ ಡೇ ಬರಲಿಕ್ಕೆ. ಓಕೆ, ಟೋಟಲ್ 9 ಡೇಸ್ ಇದೊಂದು ಟ್ರಿಪ್ ಅಂತಲೇ ಹೇಳ್ಬೋದು. ಸೊ ಟೋಟಲ್ ಆಗಿ ಏನೇನಲ್ಲಿ ಪ್ಲಾನ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದರಲ್ಲಿದೆ. ಈ ಬುಕ್ ನೋಡಿದ್ರೆ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ವಾವ್, ಕಂಪ್ಲೀಟ್ ಶೆಡ್ಯೂಲ್, ನಾವು ಎಲ್ಲೆಲ್ಲಿ ಇರ್ತೀವಿ, ಓಕೆ, ಏನೇನು ಎಂಜಾಯ್ ಮಾಡ್ತೀವಿ, ಏನೆಲ್ಲಿ ಎಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಿದಾರೆ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಇದೆ. Wow, super super, wonderful. Quality ತುಂಬ ಚೆನ್ನಾಗಿದೆ. ವಾವ್, ಇದಕ್ಕಂತೂ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬೋದು. ಓಕೆ, ವಾವ್ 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 ವಾವ್. ನೋಡಿ, ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ 7 ಡೇಸ್, 7 ದಿನ ಬರೀ ಸ್ಪೇನಲ್ಲಿ ಇರ್ತೀವಿ ನಾವು. ಅದ್ಭುತವಾಗಿರ್ತಕ್ಕಂಥ ಒಂದು ಐಟ್ನರಿ ಅಂತಲೇ ಹೇಳ್ಬೋದು. Okay, super, thank you Sameer sir. Wow, ಇನ್ನೊಂದೇನೋ gift, special gift ಇದೆ ಇಲ್ಲಿ. ವಾವ್, ಸ್ಪೆಷಲ್ ಸ್ವೀಟನ್ನು ಕೂಡ ಕೊಟ್ಟಿದ್ದಾರೆ, ಅಡ್ವಾನ್ಸ್ ಆಗಿ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಇದು ಔಟ್ ಆಫ್ ಕಂಟ್ರಿದು ಅನ್ಸುತ್ತೆ. USA ಅಂತ ಬಿಟ್ಟು ಬೇರೆ ಹಾಕಿದ್ದಾರೆ ಇಲ್ಲಿ. ಓಕೆ, ಸೂಪರ್, ಅದ್ಭುತವಾದಂಥ trip. Yes my dear friends, ಆ ಒಂದು ವೆರಿ ಸ್ಪೆಷಲ್ ಟ್ರಿಪ್ಪಿಗೆ ನಾವು ರೆಡಿ ಆಗ್ತಾ ಇದ್ದೀವಿ. ಸೊ ಆ್ಯಂಡ್ ಟ್ರಿಪ್ ಅನ್ನೋದು ಲಾಸ್ಟ್ ಟೈಮ್ ಆಸ್ಟ್ರೇಲಿಯಾ ಹೋಗಿದ್ದೀವಿ, ರಷ್ಯಾಕ್ಕೆ ಹೋಗಿದ್ದೀವಿ, ಅದಕ್ಕಿಂತ ಒಂದು ಲಾಂಗ್ ಡಿಸ್ಟೆನ್ಸ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಇದು ಯುರೋಪಿಯನ್ ಕಂಟ್ರಿಗೆ ನಾವು ಹೋಗ್ತಾ ಇರ್ತಕ್ಕಂಥದ್ದು. ಆ್ಯಂಡ್ ಈ ಸರಿ ಇಲ್ಲಿಂದ ನಾವು 3 ಫ್ಲೈಟನ್ನು ಚೇಂಜ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಸೊ ಬ್ಯಾಂಗ್ಳೂರಿಂದ ಡೆಲ್ಲಿಗೆ ಹೋಗ್ತೀವಿ, ಡೆಲ್ಲಿಯಿಂದ ದುಬೈ ಕರ್ಕೊಂಡು ಹೋಗ್ತಾರೆ, ದುಬೈಯಿಂದ ಸ್ಪೇನಿಗೆ ಕರ್ಕೊಂಡು ಹೋಗ್ತಾರೆ. ಆ್ಯಂಡ್ ಸ್ಪೇನಲ್ಲೇ ಇರಲ್ಲ, ಒಂದೇ ಹೋಟ್ಲಲ್ಲಿ ಇರೋದಿಲ್ಲ, ಅಲ್ಲಿ ಬೇರೆ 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 2-3 ದಿನಕ್ಕೊಂದ್ಸರಿ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಅತ್ಯದ್ಭುತವಾದಂಥ ಲೈಫ್ನ ಮೋದಿ ಕೇರ್ ಮುಖಾಂತರ ಎಂಜಾಯ್ ಮಾಡ್ತಿದ್ದೀವಿ. ಇದಕ್ಕೆಲ್ಲ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ಮೋದಿ ಕೇರ್ನ ಒಂದು ಬ್ಯೂಟಿಫುಲ್ ಸಿಸ್ಟಮ್, ಮೋದಿ ಕೇರ್ ಇರುವಂಥ ಒಂದು opportunity. And thanks to our upline leaders, thanks to our management. And ಲೈಫ್ನ ಅದ್ಭುತವಾಗಿ ಎಂಜಾಯ್ ಮಾಡ್ಬೇಕಂತ ಹೇಳಿದ್ರೆ Modi Care one of the best of the best platform. Dedication ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಡ್ರೀಮನ್ನ ಇಟ್ಕೋಬೇಕಾಗಿದೆ. ಅದ್ರ ಜೊತೆಗೆ ಸೊ ಈ ತರ ಒಂದು ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಳ್ಳೋಕೆ ಖಂಡಿತವಾಗ್ಲೂ ಒಂದು ದೊಡ್ಡ ಫೋಕಸ್ ಮಾಡಿಕೊಂಡು ಎಲ್ಲರೂ ಕೂಡ ಡೆಡಿಕೇಶನ್ ಮಾಡ್ಕೊಂಡ್ರೆ ತುಂಬಾ ದೊಡ್ಡ ಒಂದು ಡ್ರೀಮ್ಸ್ ಅನ್ನ ಮೋದಿ ಕೇರ್ ಮುಖಾಂತರ ಎಂಜಾಯ್ ಮಾಡ್ಬೋದು. So thank you so much ನಮ್ಮ ಹೆಮ್ಮೆಯ ಗಾಡ್ ಫಾದರ್ ಸಮೀರ್ ಮೋದಿ ಸರ್, ಇಂಥ ಒಂದು ವೆರಿ ಸ್ಪೆಷಲ್ ಗಿಫ್ಟ್ ಅನ್ನು ನನಗೆ ಕಳ್ಸೋಕ್ಕೋಸ್ಕರ thank you so much. And ನಿಮ್ಮೆಲ್ಲರೂ ಕೂಡ ಆಲ್ the very best.